ಭಾರತಕ್ಕೆ ಮೊದಲ ಬ್ಯಾಚ್ನಲ್ಲಿ ಅಪಾಚೆ ಹೆಲಿಕಾಪ್ಟರ್ಗಳು ಆಗಮಿಸಿದವೆ. ಅಮೆರಿಕದಿಂದ ಮೊದಲ ಬ್ಯಾಚ್ನಲ್ಲಿ ಅಪಾಚೆ ಹೆಲಿಕಾಪ್ಟರ್ ಭಾರತಕ್ಕೆ ಆಗಮಿಸಿದೆ. ಮೊದಲ ಹಂತದಲ್ಲಿ ಮೂರು ಅಪಾಚೆ ಹೆಲಿಕಾಪ್ಟರ್ಗಳ ಆಗಮನ ಆಗಿದೆ. ಭಾರತದ ಸೇನೆಯ ವಾಯುಯಾನಕ್ಕಾಗಿ ಅಪಾಚೆ ಹೆಲಿಕಾಪ್ಟರ್ಗಳನ್ನು ತರಿಸಲಾಗಿದೆ. ಭಾರತದ ಸೇನೆಯ ವಾಯುಯಾನಕ್ಕೆ, ಅಂದರೆ ಭಾರತದ ವಾಯುಸೇನೆಯ ಸೇನಾಧಿಕಾರಿಗಳು ಪ್ರಯಾಣ ಮಾಡೋದಕ್ಕೆ ಅಪಾಚೆ ಹೆಲಿಕಾಪ್ಟರ್ಗಳು ಈಗ ಭಾರತಕ್ಕೆ ಎಂಟ್ರಿ ಕೊಡ್ತಾ ಇದೆ. ಜೋಧ್ಪುರದಲ್ಲಿ ಅಪಾಚೆ ಹೆಲಿಕಾಪ್ಟರ್ಗಳನ್ನು ನಿಯೋಜನೆ ಮಾಡಲಾಗುತ್ತೆ. ಭಾರತೀಯ ಸೇನೆಯ ಕಾರ್ಯಾಚರಣೆಗೆ ಮತ್ತಷ್ಟು ಬಲ ಸಿಕ್ಕಿದಂತಾಗಿದೆ. ಸೇನೆಗೆ ಸೇರ್ಪಡೆಯಾದಂತಹ A H sixty four E Apache ಹೆಲಿಕಾಪ್ಟರ್ಗಳನ್ನು ಭಾರತ ಸ್ವಾಗತ ಮಾಡಿದೆ. ಅಮೆರಿಕದ ರಕ್ಷಣಾ ದೈತ್ಯ ಬೋಯಿಂಗ್ ನಿರ್ಮಾಣ ಮಾಡಿರುವಂತಹ ಅಪಾಚೆ ಹೆಲಿಕಾಪ್ಟರ್ಗಳು. ಅಮೆರಿಕದಲ್ಲಿ ಈ ಒಂದು ವಾಯುಯಾನ ಸಂಸ್ಥೆಯಲ್ಲಿ ನಿರ್ಮಾಣ ಸಂಸ್ಥೆಯಾಗಿರುವಂತಹ ಬೋಯಿಂಗ್ ಅಂತ ನಾವೇನು ಕರಿತೀವಿ, ಈ ಬೋಯಿಂಗ್ ಅನ್ನುವಂತಹ ಸಂಸ್ಥೆ ನಿರ್ಮಾಣ ಮಾಡಿರುವಂತಹ ಅಪಾಚೆ ಅನ್ನುವಂತಹ ಹೆಲಿಕಾಪ್ಟರ್ಗಳು. ವಿಶ್ವದಲ್ಲಿ ಅಪಾಚೆ ಹೆಲಿಕಾಪ್ಟರ್ಗಳನ್ನು ಹೊಂದಿರುವಂತಹ ದೇಶ ಐದನೇ ದೇಶವಾಗಿ ಭಾರತ ಈಗ ಹೊರಹೊಮ್ತಾ ಇದೆ. ಇನ್ನು ಈ ಅಪಾಚೆಯ ವಿಶೇಷತೆ ಏನು ಅಂತ ನೋಡೋದಾದ್ರೆ, A H sixty four E Apache ವಿಶ್ವದ ಅತ್ಯಂತ ಆಧುನಿಕ ಹೆಲಿಕಾಪ್ಟರ್ಗಳು. ಅಸಾಧಾರಣ ಥರ್ಟಿ ಎಂ ಎಂ ಚೈನ್ ಗನ್ನೊಂದಿಗೆ ಶಸ್ತ್ರ ಸಜ್ಜಿತವಾಗಿರುವಂತಹ ಹೆಲಿಕಾಪ್ಟರ್ಗಳಿವು. ನಿಖರವಾದಂತಹ ಗುರಿಯನ್ನ ಟಾರ್ಗೆಟ್ ಮಾಡೋದಕ್ಕೆ ವಿನ್ಯಾಸಗೊಳಿಸಲಾಗಿರುವಂತಹ ಲೇಸರ್ ಕೂಡ ಇದರಲ್ಲಿ ಇದೆ. ರಾಡಾರ್ ನಿರ್ದೇಶಿತ ಹೆಲ್ ಫೈರ್ ಕ್ಷಿಪಣಿಗಳನ್ನು ಕೂಡ ಇದು ಹೊಂದಿದೆ. ಏಕಕಾಲದಲ್ಲಿ ಅನೇಕ ಗುರಿಗಳ ಮೇಲೆ ದಾಳಿ ನಡೆಸುವಂತಹ ಒಂದು ಸಾಮರ್ಥ್ಯ ಕೂಡ ಇದಕ್ಕಿದೆ. ಇದರ ಪ್ರಮುಖ ಲಕ್ಷಣ ಅಂತಂದರೆ ಲಾಂಗ್ ಬೋರ್ ರಾಡಾರ್ಗಳು. ರಾಡಾರ್ಗಳನ್ನು ರೋಟರ್ ಮೇಲೆ ಜೋಡಿಸಲಾಗಿದೆ. ಇದು ಹೆಲಿಕಾಪ್ಟರ್ಗಳನ್ನು ಗುರಿ ಪತ್ತೆ ಹಚ್ಚೋದಕ್ಕೂ ಕೂಡ ಹೆಲ್ಪ್ ಹೆಲ್ಪ್ ಆಗುತ್ತೆ. ಅದೇ ರೀತಿಯಾಗಿ ಟ್ರ್ಯಾಕ್ ಮಾಡೋದಕ್ಕೆ ಆದ್ಯತೆ ನೀಡೋದಕ್ಕೂ ಕೂಡ ಇದು ಅನುವು ಮಾಡಿಕೊಡುತ್ತೆ. ಅಂದರೆ ಹೆಲಿಕಾಪ್ಟರ್ನಲ್ಲೇ ರೇಡಾರ್ ಅಳವಡಿಕೆ ಮಾಡಲಾಗಿದೆ. ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಮೇಲ್ಗಡೆ ಅಂದರೆ ಆ ಒಂದು ರೋಟಾರ್ ಇರುವಂತಹ ಫ್ಯಾನ್ ಏನಿದೆ ಅದರ ಮೇಲ್ಗಡೆ ಏನಿದೆಯಲ್ಲ ಅದೇ ಒಂದು ರೇಡಾರು. ಆ ರೇಡಾರ್ ಮೂಲಕವಾಗಿ ತಾನೇ ಖುದ್ದಾಗಿ ಟಾರ್ಗೆಟ್ಗಳನ್ನು ಫಿಕ್ಸ್ ಮಾಡ್ಕೊಳ್ಳುತ್ತೆ.